ಆ, ಇಂದು ಟಿ ನರಸೀಪುರಕ್ಕೆ ಆಗಮಿಸಿದ್ದೀನಿ. ಇದುವೇ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಪ್ರಸಾದಣ್ಣವ್ರ ಮನೆ. ಸೊ ನೋಡಿ ಇಲ್ಲಿದೆ, ಆ, ಈ ಒಂದು ಬೀದಿನಲ್ಲಿದೆ. ಆ, ಏನೋ ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಸಾಲ ಪರಿಕರಗಳನ್ನು ಕೊಡಿಸ್ತೀನಿ ಬಾಪ ಅಂತ ಹೇಳಿದರು. ಸೊ ಅದರಿಂದ ಬಂದಿದ್ದೀನಿ, ಮೈಸೂರಿಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ಈ ಬ್ರಿಡ್ಜ್ ನೋಡ್ಕೊಳ್ಳಿ, ಬಹಳ ಇತಿಹಾಸ ಸುಪ್ರಸಿದ್ಧ ಬ್ರಿಡ್ಜ್ ಇದು. ಈ ಹಿಂದೆ ನಮ್ಮ ಕೊಳ್ಳೇಗಾಲ ಭಾಗವಾಗಿ ಎಲ್ಲ ವಾಹನಗಳು ಈ ಒಂದು ಬ್ರಿಡ್ಜ್ ಅನ್ನ ಅವಲಂಬಿಸಿದ್ವು. ಸೊ ಈ ಬ್ರಿಡ್ಜು ಈಗ ಆ, ಏನು ದ್ವಿಚಕ್ರ ವಾಹನ ಸವಾರರಿಗೆ ಮಾತ್ರ ಅನುಕೂಲವಾಗಿದೆ. ಹಾಗೆ ಆಟೋದವರು ಸಹ ಬರ್ತಾರೆ. ಮಳೆ ಬೇರೆ ಬರ್ತೈತೆ, ಹೋಗೋದು ಬೇಡವಾ ಅಂತ ಡೌಟ್ ಆಗ್ಬಿಟ್ಟಿದೆ. ಆದ್ದರಿಂದ ಇಲ್ಲಿ ನಿಂತಿದ್ದೀನಿ. ಸೊ ಈ ಒಂದು ಹಾಲನ್ ಡೈರಿ ಏನಿದೆ ಇಲ್ಲಿ ನನ್ನ ದ್ವಿಚಕ್ರ ವಾಹನ ಒಂದು ಎರಡು ನಿಮಿಷ ನಿಲ್ಲಿಸಿ ಹೊರಡೋಣ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನನ್ನ ಬೈಕು ಮಳೇಲಿ ನಿಂದೋದ್ರೆ ಮತ್ತೆ ಸ್ಟಾರ್ಟ್ ಆಗಲ್ಲ, ಅದೊಂದು ಭಯ ಬೇರೆ. ತಿರುಮಕೂಡಲು ನರಸೀಪುರ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ. ಸೊ ಈಗ ಇತ್ತೀಚೆಗೆ ನಮ್ಮ ರಾಜ್ಯ, ದೇಶ ಎಲ್ಲೋ ಒಂದ್ ಕಡೆ ಪ್ರಗತಿ ಹೊಂದಿದೆ ಅಂತ ಹೇಳ್ಬಹುದು. ಯಾಕೆಂದ್ರೆ ಈ ಹಿಂದೆ ನಾವು ಏನು ಈ ಒಂದು ಬ್ರಿಡ್ಜ್ನಲ್ಲಿ ಆಗಮಿಸ್ಬೇಕಾದ್ರೆ ಆ ಏನು ವಾಹನಗಳು ಟ್ರಾಫಿಕ್ ಜಾಮ್ ಆಗ್ಬಿಡ್ತಿತ್ತು. ಆ ಆದ್ದರಿಂದ ಸುಮಾರು ಗಂಟೆಗಟ್ಟಲೆ ಗಂಟೆಗಟ್ಟಲೆ ಬಸ್ಸು ಮತ್ತು ಇನ್ನಿತರ ವಾಹನಗಳು ನಿಂತ್ಕೊಳ್ತಿತ್ತು, ಸ್ಥಗಿತವಾಗ್ತಿತ್ತು. ಏನು ಆ, ಒಂದು ಬೈಪಾಸ್ ಆದ್ದರಿಂದ ಯಾವುದೇ ತರಹದ ಸಮಸ್ಯೆಗಳು ಇಲ್ಲ ಈಗ. ಸೊ ಟಿ ನರಸೀಪುರ ಒಳಗಡೆ ಹೋಗೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಈಗ. ಅದೆಷ್ಟೋ ಆ, ವಾಹನಗಳು ಅಂದ್ರೆ ಬಸ್ಸು, ಆ, ಇನ್ನಿತರ ವಾಹನಗಳು ಯಾವುವು ಸಹ ಆ, ಒಳಗಡೆ ಹೋಗೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಟಿ ನರಸೀಪುರಕ್ಕೆ. ನಾನು ನಮ್ಮ ಪ್ರಸಾದಣ್ಣವ್ರನ್ನ ನೋಡ್ಬೇಕು ಅನ್ಕೊಂಡು ನಾನು ಹೀಗೆ ಭಾಗವಾಗಿ ಬರ್ತೇನೆ. ಆದ್ದರಿಂದ ಈ ಒಂದು ಬ್ರಿಡ್ಜ್ನ ಒಂದು ಪರಿಚಯವನ್ನ ಮಾಡಿಕೊಟ್ಟಿರ್ತೀನಿ ಅಪ್ಪ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ಬ್ರಿಡ್ಜ್ ಇದು. ಆ, ನಾನು ಗೊತ್ತು ಕಣ್ ಸುಮ್ಮನೆ ಇರೋ ಹಾಗೆ ಹೀಗೆ ಅಂತ ಅನ್ಬೇಡಿ. ಸೊ ಅದೆಷ್ಟೋ ಜನ ಈ ಒಂದು ಬ್ರಿಡ್ಜ್ನೇ ಬಿಟ್ಬಿಟ್ಟಿದ್ದಾರೆ. ಆದ್ದರಿಂದ ಈ ಒಂದು ಬ್ರಿಡ್ಜ್ನ ನೆನಪಿರ್ಲಿ ಅನ್ಬಿಟ್ಟು ನಾನು ಬ್ರಿಡ್ಜ್ನ ಒಂದು ಪರಿಚಯ ಮಾಡ್ಕೊಟ್ಟಿದ್ದೀನಿ. ಆ, ಚೆಲುವಿನ ಚಿತ್ತಾರ ಮೂವಿ ನೋಡಿ, ಇದೇ ಬ್ರಿಡ್ಜ್ ಅಲ್ಲಿ ಮಾಡಿರೋದು. ನೋಡ್ಕೊಳ್ರಪ್ಪ, ನಮ್ಗೆ ಗೊತ್ತು ಕಣ್ ಸುಮ್ನಿರಪ್ಪ ಅನ್ಬೇಡಿ. ಏನೋ ನಮ್ಮ ಚಾನಲ್ನ ಚಂದದವ್ರಿಗೂ ಇದೊಂದು ಮಾಹಿತಿ ಕೊಡ್ಬೇಕಂತಕ್ಕಂಥ ಒಂದು ಅನಿಸಿಕೆ. ಆ, ಮಳೆ ಚೆನ್ನಾಗಿ ಆಗ್ತಾ ಇದೆ, ನೀರು ಚೆನ್ನಾಗಿ ಆಗಮಿಸ್ತಾ ಇದೆ, ಕಾವೇರಿ ಕಂಗೊಳಿಸ್ತಾ ಇದ್ದಾರೆ. ಸೊ ಈ ಒಂದು ವೀಕ್ಷಣೆಯೊಂದಿಗೆ ನಾನು ಇಂದು ಮೈಸೂರಿಗೆ ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡತಕ್ಕಂಥ ಮಕ್ಕಳಿಗೆ ನಮ್ಮ ಪ್ರಸಾದ್ ಅಣ್ಣವರ ಒಂದು ಸಹಕಾರ ಮತ್ತು ಮೈಸೂರಿಂದ ಅವಿನಾಶ್ ಅವರು ಕರೆ ಮಾಡಿದ್ದಾರೆ. ಸೊ ಅವರ ಒಂದು ಸಹಕಾರ ಸಹ ಇದೆ. ಆ, ನಾನು ಒಂದು ಎರಡು ದಿನ ಅಲ್ಲಿದ್ದು ಆ, ಏನೇನ್ ಬೇಕು ಮಕ್ಕಳಿಗೆ ಎಲ್ಲ ಪರಿಕರಗಳನ್ನ ತೆಗೆದುಕೊಂಡು ಬರ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತೀನಿ. ಸೊ ನಾವು ಮಂಗಳವಾರ, ಬುಧವಾರ ಏನು ಈ ಒಂದು ಸಾಲ ಪರಿಕರಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತೀವಿ.